Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನಿವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಎದ್ದ ತಕ್ಷಣ ನಾನು ಗಿಡಗಳನ್ನೆಲ್ಲ ಒಂದು ರೌಂಡ್ ನೋಡ್ತಾ ಇದ್ದೀನಿ. ಸೊ ಹಾಗೆ ಸೋರೆಕಾಯಿಗಳೆಲ್ಲ ಬಿಟ್ಟಿದ್ದು ತುಂಬಾ ಅವನು ನೋಡ್ತಾ ಇದೆ. ನೋಡ್ತಾ ಇರ್ಬೋದು, ಮರಕ್ಕೆ ಅದು ನುಗ್ಗೆ ಮರಕ್ಕೆ ಹಬ್ಕೊಂಡಿದೆ. ನುಗ್ಗೆ ಮರದಲ್ಲೆಲ್ಲ ಕೂಡ ಬಿಟ್ಟಿದೆ ಹಂಬಲಿ. ಸೊ ಹಾಗೆ ನುಗ್ಗೆ ಹೂಗಳು ಈ ಸಲ ತುಂಬ ಆಗಿದೆ, ನುಗ್ಗೆಕಾಯಿನೂ ಬಿಡ್ಬೋದು ಅಂತ ಅನಿಸುತ್ತೆ. ಸೊ ಇವಾಗ ನಮ್ಮನೆ ಸುತ್ತಮುತ್ತ ಈ ಥರ ವಾತಾವರಣ ಇರೋದ್ರಿಂದ ಎದ್ದ ತಕ್ಷಣ ಬಂದು ಒಂದು ಐದು ನಿಮಿಷನಾದರೂ ನಾನು ಇದನ್ನ ವ್ಯೂ ಮಾಡಿಬಿಟ್ಟು ನೆಕ್ಸ್ಟ್ ನನ್ನ ರೊಟೀನ್ ಏನಿದೆ ಅದನ್ನು ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಇವಾಗ ಆಲ್ರೆಡಿ ಸಿಕ್ಸ್ ಓ ಕ್ಲಾಕು. ನಾನು ಇವತ್ತು ಸಿಕ್ಸ್ ಓ ಕ್ಲಾಕೆ ಎದ್ದಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಭತ್ತ ಮಾಡ್ತಾ ಇದ್ದಾರೆ, ಅಂದರೆ ಮಿಷಿನ್ ಕೊಡಿಸ್ತಾ ಇದ್ದಾರೆ ಪಕ್ಕದಲ್ಲೇ. ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ತಗೊಂಡೆ ಅಂತಲೇ ಹೇಳ್ಬೋದು. ಟೊಮೊಟೊನೂ ಈ ಸಲ ತುಂಬಾ ಬಿಟ್ಟಿತ್ತು, ಹಾಗೆ ಜೋಳನೂ ಕೂಡ ಆಗಿತ್ತು, ಜೋಳನೂ ಕೂಡ ಕಿತ್ಕೊಂಡ್ವಿ. ನೋಡ್ತಾ ಇರ್ಬೋದು, ಪಿಂಕಿ ಹಿಂದೆ ಹಿಂದೆನೇ ಬರ್ತಾ ಇದ್ಲು, ಹಾಲು ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಅವಳಿಗೂ ಕೂಡ ನಾನು ಸ್ವಲ್ಪ ಹಾಲು ಹಾಕ್ಬಿಟ್ಟು ಮತ್ತೆ ವ್ಯೂ ನೋಡ್ತಾ ಇದ್ದೆ. ಈ ಥರ ಮನೆ ಪಕ್ಕದಲ್ಲೇ ಈ ಥರ ಹಸುಗೆ ಹುಲ್ಲು ಹಾಕ್ಕೊಂಡಿದ್ದಾರೆ. ಸೊ ನಾನು ಮನೆ ಹಿಂದೆ ನೋಡಿರಲಿಲ್ಲ, ಮನೆ ಹಿಂದೆನೂ ಕೂಡ ಯಾವುದ್ಯಾವುದೋ ಗಿಡಗಳೆಲ್ಲ ಹಾಕಿದ್ದಾರೆ ಬೇರೆಯವರು. ನೋಡ್ತಾ ಇರ್ಬೋದು, ಅದು ಜೋಳ ಅಂತೆ. ಸೊ ಹಾಗೆ ಒಂದು ರೌಂಡು ಮನೆ ಹತ್ರ ಎಲ್ಲ ವ್ಯೂ ಮಾಡಿಕೊಂಡು ನೆಕ್ಸ್ಟು ನಮ್ಮ ಅಡುಗೆ ಡಿಪಾರ್ಟ್ಮೆಂಟ್ಗೆ ಬಂದೆ ಅಂತಲೇ ಹೇಳ್ಬೋದು. ಸೊ ತಿಂಡಿಗೆ ನಾನು ರವೆ ದೋಸೆ ಮಾಡಬೇಕು ಅಂತ ಅಂದ್ಕೊಂಡೆ. ಮಧ್ಯಾಹ್ನ ಊಟಕ್ಕೆ ಉಪ್ಪು ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅಮ್ಮ ಆಲ್ರೆಡಿ ಸೊಪ್ಪೆಲ್ಲನೂ ಬಿಡಿಸಿದ್ರು ಎದ್ಮೇಲೆ. ಅಮ್ಮ ನನಗಿಂತ half an hour one hour ಬೇಗನೆ ಎದ್ದೇಳ್ತಾರೆ ಅಂತಲೇ ಹೇಳ್ಬೋದು. ಸೊ ಅವ್ರು ಫೈವ್ ತರ್ಟಿಗೆಲ್ಲ, ಒಂದೊಂದ್ಸಲ ಸಿಕ್ಸ್ ಓ ಕ್ಲಾಕ್ ಆದ್ರೂ ವಾರದ ದಿನ ಎಲ್ಲ ಫೈವ್ ಓ ಕ್ಲಾಕ್ ಫೈವ್ ತರ್ಟಿಗೆಲ್ಲ ಎದ್ದಿರ್ತಾರೆ. ಸೊ ನಾನು ಯಾವಾಗಲೂ ಸಿಕ್ಸ್ ಓ ಕ್ಲಾಕ್ ಏನಾದರೂ ಕೆಲಸ ಇತ್ತಂದರೆ ಫೈವ್ ತರ್ಟಿಗೆ ಅಷ್ಟೇ ಎದ್ದೇಳೋದು, ಇಲ್ಲಾಂದರೆ ಸಿಕ್ಸ್ ಓ ಕ್ಲಾಕು, ಇಲ್ಲಾಂದರೆ ಯಾವಾಗಾದರೂ ವಾರ ಇಲ್ಲ ಅಂತಂದಾಗ ಸಿಕ್ಸ್ ತರ್ಟಿ ಆದರೂ ಆಯಿತು. ಸೊ ನಾನಿವಾಗ ಸೊಪ್ಪೆಲ್ಲನೂ ಬಿಡಿಸಿದ್ರಲ್ಲ, ಅದನ್ನು ಸೊಪ್ಪೆಲ್ಲನೂ ತೊಳ್ಕೊಳ್ತಾ ಇದ್ದೆ. ಸೊ ಮಿಕ್ಸ್ ಅಂದರೆ ಕೀರೆ ಸೊಪ್ಪು ಹಾಕ್ಬಿಟ್ಟು ಇವತ್ತು ಉಪ್ಪು ಸಾಂಬಾರು ಮಾಡ್ಕೊಳ್ತಾ ಇದ್ದಿದ್ದು. ನಮ್ಮ ಕಡೆ ಇದನ್ನು ಕೀರೆ ಸೊಪ್ಪು ಅಂತ ಹೇಳ್ತೀವಿ, ನಿಮ್ಮ ಕಡೆ ಈ ಸೊಪ್ಪನ್ನು ಏನಂತ ಹೇಳ್ತೀರಾ ಅಂದ್ಬಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊಪ್ಪನ್ನೆಲ್ಲ ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡೆ. ಸೊ ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಂಡಾದಮೇಲೆ ಮತ್ತೆ ನಾನಿವಾಗ ಫಸ್ಟು ಉಪ್ಪು ಸಾಂಬಾರು ಒಂದು ಕಡೆ ಸೈಡಲ್ಲಿ ಮಾಡ್ಕೊಳ್ತಾ ಇದ್ದೆ. ನೆಕ್ಸ್ಟು ನಾಷ್ಟಕ್ಕೆ ರವೆ ದೋಸೆ ಮಾಡ್ಕೊಳ್ಳೋದಾ ಅಂತ ಅಂದ್ಕೊಂಡೆ. ರವೆ ರೊಟ್ಟಿ ಅಂತಂದರೆ ಬೇಗನೆ ಮಾಡ್ಕೋಬೋದಲ್ಲ, ಆ್ಯಂಡ್ ರವೆನೂ ಕೂಡ ಜಾಸ್ತಿ ಮನೇಲಿ ಇತ್ತು, ಹಂಗಾಗಿ ಖಾಲಿ ಮಾಡಬೇಕು ಅಂತ ಹೇಳಿಬಿಟ್ಟು ರವೆ ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ. ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಈ ಥರ ನೆನೆಯೋಕೆ ಬಿಡಬೇಕು ನೀರಲ್ಲೇ. ನೆಂದ ಮೇಲೆ ಈ ಥರ ಒಂದು ರೌಂಡು ನಾವು ರುಬ್ಕೋಬೇಕಾಗುತ್ತೆ. ಅದೇ ಥರ ಹಾಕ್ಬಿಟ್ರೆ ದಪ್ಪ ದಪ್ಪಗೆ ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಆ್ಯಂಡ್ ರೊಟ್ಟಿ ಏನಿದೆ ರೊಟ್ಟಿನೂ ಚೆನ್ನಾಗಿ ಏಳಲ್ಲ ಅಂತ ಹೇಳ್ಬಿಟ್ಟು ಅಷ್ಟೇ ಒಂದು ರೌಂಡನ್ನು ನಾವು ರುಬ್ಕೋಬೇಕಾಗತ್ತೆ. ಜಾಸ್ತಿ ನುಣ್ಣಗೆ ರುಬ್ಕೋಬೇಕಂತ ಏನಿಲ್ಲ, ಒಂದು ರೌಂಡ್ ಈ ಥರ ರುಬ್ಕೊಂಡ್ರೆ ಸಾಕಾಗತ್ತೆ. ಸೊ ನಾನು ಅದನ್ನು ಒಂದು ಫಿಫ್ಟೀನ್ ಮಿನಿಟ್ಸ್ ನೆನೆ ಹಾಕ್ಬಿಟ್ಟು ಈ ಥರ ಒಂದು ರೌಂಡು ನಾನು ರುಬ್ಕೊಂಡಿದ್ದೀನಿ, ಎಲ್ಲನೂ ಕೂಡ ರುಬ್ಕೊಂಡಿದ್ದೀನಿ. ನಾನು ಇದಕ್ಕೆ ಯಾವುದೇ ರೀತಿ ಸೋಡಾನ ಆ್ಯಡ್ ಮಾಡಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಾತ್ರ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಯಾವಾಗಲೂ ನೈಟ್ ಏನಾದರೂ ಮಾಡ್ತೀನಿ ಅಂದರೆ ನಾನು ಕಲ್ಲು ಉಪ್ಪನ್ನೇ ಹಾಕ್ಕೊಳ್ಳೋದು. ಇವಾಗ ನಾನು ನೆಕ್ಸ್ಟು ಒಂದು ಐದು ನಿಮಿಷ ಬಿಟ್ಟು ದೋಸೆ ಮಾಡಬೇಕಲ್ಲ, ಹಂಗಾಗಿ ನಾನು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ರೆ ರವೆ ರೊಟ್ಟಿಗೆ ಬೇಕಾಗಿರುವಂತಹ ಸಂಪಣ ಏನಿದೆ ಅದು ರೆಡಿ ಆಗುತ್ತೆ. ಆ್ಯಂಡ್ ಈ ಥರ ಮಾಡೋದ್ರಿಂದ ದೋಸೆ ಚೆನ್ನಾಗಿ ಬರುತ್ತೆ. ದೋಸೆ ಥರನೇ ರೊಟ್ಟಿ ಏನಿದೆ ಅದು ದೋಸೆ ಥರನೇ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ, ಗಟ್ಟಿ ಗಟ್ಟಿ ಬರಲ್ಲ ಅಂತ ಹೇಳ್ಬಿಟ್ಟು ಈ ಥರ ಈ ಮೆಥಡಲ್ಲಿ ಯಾವಾಗಲೂ ನಾನು ಮಾಡೋದು. ಡೈರೆಕ್ಟು ಕೆಲವರು ರವೆನ ನೆನೆ ಹಾಕ್ಬಿಟ್ಟು ದೋಸೆ ಮಾಡ್ಕೊಳ್ತಾರೆ, ರೊಟ್ಟಿ ಏನಿದೆ ರೊಟ್ಟಿ ಮಾಡ್ಕೊಳ್ತಾರೆ. ಬಟ್ ಒಂದು ರೌಂಡ್ ರುಬ್ಬಿಟ್ಟು ಮಾಡೋದ್ರಿಂದ ನಾವು ಯಾವ ಥರ ಹಾಕ್ತೀವಿ ಆ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಬೇಕು ಅನ್ನೋದಕ್ಕೆ ಸೋಡಾನು ಕೂಡ ಆ್ಯಡ್ ಮಾಡ್ಕೊಳ್ತಾರೆ. ನಾನು ಯಾವುದೇ ರೀತಿ ಸೋಡಾನ ಆ್ಯಡ್ ಮಾಡಿಲ್ಲ. ನೆಕ್ಸ್ಟು ನಾನು ಉಪ್ಪು ಸಾಂಬಾರಿಗೆ ಹಸಿ ಕಾಳು ಅಪ್ಪನೇ ಹಿಡ್ದಿದ್ರು ನೈಟು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಸೊಪ್ಪೆಯನ್ನು ಕ್ಲೀನ್ ಮಾಡ್ಕೊಂಡು ಬಂದಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೆಂದರೆ ಸಾಕಾಗುತ್ತೆ. ಯಾಕಂದರೆ ಫೈನಲ್ ಸ್ಟೇಜಲ್ಲೇ ಅಲ್ವಾ ಸೊಪ್ಪನ್ನು ಆ್ಯಡ್ ಮಾಡೋದು ಸಾಂಬಾರಿಗೆ. ಈಗ ಆಲ್ರೆಡಿ ಸಾಂಬಾರಲ್ಲಿ ಕಾಳು ಎಲ್ಲ ಬೆಂದಿತ್ತು, ಸಾಂಬಾರು ಟೊಮೊಟೊ ಎಲ್ಲನೂ ಆಲ್ರೆಡಿ ಟೊಮೊಟೊ ಹಾಕಿದ್ದೆ ರುಬ್ಬಿಟ್ಟು, ಅದಕ್ಕೆ ಸೊಪ್ಪು ಹಾಕಿದೆ. ಅಷ್ಟರಲ್ಲಿ ರೊಟ್ಟಿಗೆ ಏನಾದರೂ ಪಲ್ಯ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕ್ಯಾರೆಟು ಬೀಟ್ರೂಟ್ ಎಲ್ಲನೂ ತುರ್ಕೊಂಡು ಅದನ್ನು ಈ ಥರ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಾಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಸಾಸಿವೆ ಮತ್ತು ಕಡಲೆಬೇಳೆನ ತಗೊಂಡಿದ್ದೀನಿ. ಸ್ವಲ್ಪ ನಾನು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ನಾನು ಸಾಸಿವೆನ ಹಾಕ್ಕೊಂಡು ಸಾಸಿವೆ ಎಲ್ಲ ಸಿಡ್ದಾದ್ಮೇಲೆ ನೆಕ್ಸ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಹಾಕೋದೇ ಐದು ಸಾಮಾನು ಅಂತಲೇ ಹೇಳ್ಬೋದು, ಜಾಸ್ತಿ ಏನು ಹಾಕಲ್ಲ. ಸೊ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ ಮೇಲೆ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಕೂಡ ಚೆನ್ನಾಗಿದ್ರಲ್ಲೇ ಫ್ರೈ ಆಗಬೇಕು, ಇಲ್ಲಾಂದರೆ ಹಸಿ ಬಂತು ಅಂತಂದರೆ ತಿನ್ನೋಕೆ ಚೆನ್ನಾಗಿರಲ್ಲ. ಹಾಗಾಗಿ ಅದು ರೆಡ್ಡಿಶ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆದಷ್ಟು ಕಡಿಮೆ ಉರಿಲೇ ಇಟ್ಕೊಂಡಿರಬೇಕು ಈ ಥರ ಹಾಕಿದಾಗ. ಅದಾದಮೇಲೆ ನೆಕ್ಸ್ಟ್ ನಾನು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಏನಿದೆ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಸೊ ಇದು ಚೆನ್ನಾಗಿ ರೆಡ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಬೇಗನೆ ರೆಡ್ ಆಗಬೇಕು ಅಂತಂದರೆ ಇದ್ರ ಮೇಲೇ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕಾಗತ್ತೆ. ಪಲ್ಯ ಮಾಡಬೇಕಾದ್ರೆ ಈರುಳ್ಳಿ ಬೇಗ ಫ್ರೈ ಆಗಬೇಕು ಅಂತಂದರೆ ಅದಕ್ಕೆ ಉಪ್ಪನ್ನು ನಾವು ಆ್ಯಡ್ ಮಾಡ್ಕೊಳ್ತು ಅಂತಂದರೆ ಒಂದು ನಿಮಿಷ ಎರಡು ನಿಮಿಷದಲ್ಲಿ ಈರುಳ್ಳಿ ಚೆನ್ನಾಗಿ ರೆಡ್ಡಾಗಿ ಫ್ರೈ ಆಗುತ್ತೆ ಅಂತಲೇ ಹೇಳ್ಬೋದು. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ. ನಾನು ಅದಕ್ಕೇ ಕ್ಯಾರೆಟು ಬೀಟ್ರೋಟ್ ತುರ್ಕೊಂಡಿದ್ನಲ್ಲ, ಅದು ಹಾಕ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಸೊ ಜೊತೆಗೆ ಪಕ್ಕದ ಇನ್ನೊಂದು ಒಲೆಯಲ್ಲಿ ನಾನು ರೊಟ್ಟಿಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದೆ. ಬಾಕ್ಸ್ಗೂ ಕೂಡ ನಾನು ಹಾಕ್ಕೊಳ್ಬೇಕಲ್ವ, ಹಂಗಾಗಿ ಅಡುಗೆ ಮಾಡ್ತಾ ಮಾಡ್ತಾನೆ ರೊಟ್ಟಿನೂ ಕೂಡ ನಾನು ಹಾಕ್ಕೊಂಡೆ. ಸೊ ರೊಟ್ಟಿಗಳನ್ನು ಕೂಡ ಎಲ್ಲನೂ ಸುಟ್ಕೊಂಡು ಆಯಿತು. ನೆಕ್ಸ್ಟು ಪಲ್ಯನೂ ಕೂಡ ರೆಡಿ ಆಗಿತ್ತು. ಈ ಥರ ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಹಸಿ ಸ್ಮೆಲ್ ಬರಲ್ಲ, ಚೆನ್ನಾಗಿ ಬೆಂದಿರುತ್ತೆ ಕ್ಯಾರೆಟು ಬೀಟ್ರೋಟು ಕಾಂಬಿನೇಷನ್ ಚೆನ್ನಾಗಿರುತ್ತೆ ರವೆ ರೊಟ್ಟಿಗೆ. ಹಾಗಾಗಿ ನಾನು ಇದನ್ನೇ ಮಾಡಿಕೊಂಡೆ. ಉಪ್ಪು ಸಾಂಬಾರು ಕೂಡ ಆಲ್ಮೋಸ್ಟ್ ರೆಡಿ ಆಗಿತ್ತು. ಜೊತೆಗೆ ಒಂದು ಅಪ್ಪಂಗೆ ಮುದ್ದೆ ಮಾಡಿಕೊಂಡೆ ಮಧ್ಯಾಹ್ನಕ್ಕೆ. ಹಾಗೆ ಚಿಕ್ಕ ಕುಕ್ಕರಲ್ಲಿ ಅನ್ನನೂ ಕೂಡ ಮಾಡಿಕೊಂಡೆ. ನನ್ನ ಅಡುಗೆ ಡಿಪಾರ್ಟ್ಮೆಂಟ್ ಮುಗೀತು ಅಂತಲೇ ಹೇಳ್ಬೋದು. ನೆಕ್ಸ್ಟು ನಾನು ಕೂಡ ತಿಂಡಿ ತಿಂದ್ಕೊಂಡು ಹೊರಡಬೇಕಲ್ಲ, ನಾನು ಕೂಡ ತಿಂಡಿ ಹಾಕ್ಕೊಂಡೆ. ರೊಟ್ಟಿ ಸ್ವಲ್ಪ ಶಿವರು ಜ್ಯೂಸ್ ಮಾಡಿದರು, ಬನಾನ ಜ್ಯೂಸು. ಹಾಗೆ ನಾನು ಉಪ್ಪು ಸಾಂಬಾರು ಖಾರನೂ ಕೂಡ ಹಾಕ್ಕೊಂಡ್ರೆ ರೊಟ್ಟಿಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಪಲ್ಯ ಹಾಕ್ಕೊಂಡು ತಿನ್ಕೊಂಡು ಶಿವು ಮತ್ತು ನಾವು ಡ್ಯೂಟಿಗೆ ಹೊರಟ್ವಿ ಅಂತಲೇ ಹೇಳ್ಬೋದು. ಸೊ ನಮ್ಮ ಮಾರ್ನಿಂಗ್ ರೊಟೀನ್ ಯಾವಾಗಲೂ ಇಷ್ಟ ಆಗಿರತ್ತೆ. ಸೊ ನಾನು ಮತ್ತು ಶಿವು ಡ್ಯೂಟಿಗೆ ಹೊರಟ್ವಿ. ಹೊರಟ್ಮೇಲೆ ನಾನು ಅಮ್ಮನ ಮನೆ ಹತ್ರ ಬಂದಾಗ ಈ ಥರ ನೋಡಿದೆ. ಇದನ್ನು ಆ ಪ್ರಾಣಿ ಅಂತ ಕರೀತಾರೆ ನಮ್ಮ ಕಡೆ. ಕೆಲವರು ಆ ಪ್ರಾಣಿ ಅಂತಾರೆ, ಇಲ್ಲ ಹಾವ್ರಾಣಿ ಅಂತಾರೆ. ನನಗೆ ಗೊತ್ತಿರೋದೇ ಆ ಆ ಪ್ರಾಣಿ ಅಂತ ಕರೆಯೋದು. ಸೊ ನಮ್ಮ ಆಡು ಭಾಷೆಯಲ್ಲಿ ಇದನ್ನ ಆ ಪ್ರಾಣಿ ಅಂತ ಕರಿತೀವಿ. ಸೊ ಅದ್ರ ಮರಿ ಗಿಡದ ಮೇಲೆ ಕೂತಿತ್ತು, ಅದನ್ನ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ.
ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸನೂ ಮುಗ್ದಿದೆ. ಸೊ ಅನಿತಕ್ಕ ಮತ್ತು ನಾನು ಏಂದ್ರೆಲ್ಲ ಬ್ಯುಸಿ ಆಗ್ಬಿಟ್ಟವ್ರೆ ಅನಿತಾ ಮೇಡಮ್ ಅವರು. ನಾವಿವಾಗ ಹೋಟೆಲ್ ಸಾಮಾನು ನೋಡ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಏನಾದರೂ ಸಾಮಾನು ಇಷ್ಟ ಆಯಿತು ಅಂತಂದರೆ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಇವ್ರು ಯಾಕಪ್ಪ ಹೋಟೆಲ್ ಸಾಮಾನು ತೊಗೊಂಡು ಬರೋಕ್ಕೆ ಹೋಗ್ತಾ ಇದ್ದಾರೆ ಅಂತ ಅನ್ಕೋಬೋದು, ಬಟ್ ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತೀನಿ ಯಾಕೆ ಏನು ಅಂತ. ವಿಡಿಯೋನ ಕಂಟಿನ್ಯೂ ಮಾಡೋಣ, ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇವತ್ತಿನ ನನ್ನ ರೊಟೀನ್ ಹೆಂಗಿರುತ್ತೆ ಅಂತ ತಿಳ್ಕೊಬೋದು. ಸೊ ಬನ್ನಿ ಹೊರಡೋಣ.
ಸೊ ಗಾಡಿ ಎಲ್ಲನೂ ಅಕ್ಕ ಕ್ಲೀನ್ ಮಾಡ್ಕೊಳ್ತಾ ಇದ್ರು. ನನ್ನ ಗಾಡಿ ನಾನು ಆಲ್ರೆಡಿ ವಾಶ್ ಮಾಡಿ ಇಟ್ಟಿದ್ದೆ. ಅಕ್ಕನೂ ಕೂಡ ತುಂಬ ಗಲೀಜಾಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಗಾಡಿ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ರು ಅಲ್ಲಿಂದ ಬಂದ ಮೇಲೆ. ಸೊ ನಾವು ಅಲ್ಲಿಂದ ಬಂದಮೇಲೆ ನಮಗೊಂದು ಸ್ವಲ್ಪ ಬಿದಿರು ಮರದ್ದು ಐಟಮ್ಸ್ಗಳು ಬೇಕಿತ್ತು, ಅದನ್ನು ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ನೋಡ್ತಾ ಇರ್ಬೋದು, ಬಿದಿರು ಮರದಲ್ಲೇ ಇದನ್ನೆಲ್ಲ ಮಾಡಿರೋದು. ಸೊ ನಮಗೆ ಇದು ಬೇಕಿತ್ತು, ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ತೀನಿ ಇದು ಏನಕ್ಕೆ ತಗೊಂಡ್ವಿ, ಏನಕ್ಕೆ ಬೇಕು ಬೇಕಾಗಿತ್ತು ನಮಗೆ ಅಂತ ಹೇಳಿಬಿಟ್ಟು. ಸೊ ಇದು ಅಜ್ಜಿದಿರ ಮನೆಯಲ್ಲಿ, ಅಂದರೆ ನಮ್ಮ ಅಜ್ಜಿ ಮನೆಗೆ ಹೋದಾಗ ಈ ಥರ ನೋಡ್ತಾ ಇದ್ದೆ, ಈ ಥರ ಮರಗಳೆಲ್ಲನೂ. ಇದು ಅಕ್ಕಿ ಸೋಸೋ ಮರ ಅವಾಗೆಲ್ಲ ನೋಡ್ತಾ ಇದ್ದೆ. ಇದನ್ನೆಲ್ಲ ತಾರಿಸ್ಬಿಟ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ತಾಯಿದ್ರು. ಬಟ್ ಇದನ್ನೆಲ್ಲ ಇವಾಗ ಇಟ್ಕೊಳ್ಳೋದೇ ಇಲ್ಲ ಯಾರೂ, ರೇಯರು ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ನೋಡ್ಕೊಂಡು ಬಂದ್ವಿ, ತುಂಬಾ ಖುಷಿ ಆಯಿತು.
ಫ್ರೆಂಡ್ಸ್, ನಮ್ಮ ಇವತ್ತಿನ ಕೆಲಸ ಎಲ್ಲ ಮುಗೀತು. ಸೊ ಇವಾಗ ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಇವಾಗ ಇವತ್ತು ಏಕಾದಶಿ ಇರೋದ್ರಿಂದ ಅಕ್ಕ ಮತ್ತು ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಸೊ ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಅಕ್ಕ ಮತ್ತು ನಾನು ದೇವಸ್ಥಾನಕ್ಕೆ ಹೋಗ್ತೀವಿ. ಅಕ್ಕವ್ರು ಇಲ್ಲೇ ನಿಂತಿದ್ದಾರೆ. ಸೊ ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲಿ ಸಿಗ್ತೀನಿ, ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ. ಬನ್ನಿ, ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೊರಡೋಣ. ಫ್ರೆಂಡ್ಸ್, ಮುಖ ತೊಳ್ಕೊಂಡು ಸ್ವಲ್ಪ ತಲೆ ಬಾಚ್ಕೊಂಡೆ. ಸೊ ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಅಕ್ಕೋರು ಫೋನ್ ನೋಡ್ತಾ ಕೂತಿದ್ದಾರೆ. ಹೊರಡೋಣ?
ಬರಲ್ಲ.
ಯಾಕೆ?
ಗೊತ್ತಿಲ್ಲ.
ನೀನೇ ತಾನೇ ಹೇಳಿದ್ದು ದೇವಸ್ಥಾನಕ್ಕೆ. ಹ್ಞೂ ಅಕ್ಕೋರು ಯಾವುದೋ ಬೇಜಾರಲ್ಲಿದ್ದಾರೆ. ಸೊ ಜೂಮಲ್ಲಿ ನೋಡಿ, ಜೂಮಲ್ಲಿ
ಈಡೇಟ್ ತಂದು
ಇಲ್ಲಿ ನೋಡಿ ಮೇಡಮ್.
ಏಯ್
ಅವಾಗವಾಗ ಹಿಂಗೆ ಏ ಅಂತ ಈ ಅಂತ ಅಲ್ವಾ,
ಏ
ಡೀಪಾಗಿ ಏನೋ ನೋಡ್ತಾ ಇದ್ದಾರೆ. ಲಕ್ಕಿ ರಿಯಾಕ್ಷನ್ ನೋಡ್ತಾ ಇರ್ಬೋದು. ಸೊ ನಾವು ಹೊರಡ್ತಾ ಇದ್ದೀವಿ ಅಲ್ವಾ, ಅವನ್ನ ತೆಗೆದು ಮನೆ ಒಳಗಡೆ ಕೂಡ ಹಾಕ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಆ ಥರ ರಿಯಾಕ್ಷನ್ ಕೊಡ್ತಾ ಇದ್ದಾನೆ ಲಕ್ಕಿ. ಯಾಕೆ ಕರಿಯಕ್ಕೆ ಹೋದರೆ ಅವನು ಹೊರಟೋಗ್ಬಿಡ್ತಾನೆ, ಬರ್ತಾನ ಬರಲ್ವಾ ಗೊತ್ತಿಲ್ಲ. ಲಕ್ಕಿ ಬಾ. ಶೇಕ್ ಹ್ಯಾಂಡ್, ಲೆಫ್ಟ್ ಹ್ಯಾಂಡ್, ಬಾರೋ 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 ಬಾ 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 ಬಾ. ಫ್ರೆಂಡ್ಸ್, ಇವತ್ತು ಆರಾಮ ಕೈಗೆ ಸಿಕ್ಬಿಟ್ಟ ಲಕ್ಕಿ. ಆರಾಮಾಗಿ ಹೋಗ್ತಾ ಇದ್ದ, ತಗ್ಲಾಕಂಡ. ಸೊ ಇವಾಗ ಅವನ್ನ ಮನೆಗೆ ಕೂಡಾಕ್ಬಿಟ್ಟು ನಾವು ಹೊರಡದೆ. ನಡಿ ಒಳಗಡೆ ನಡಿ. ಗೊತ್ತಿಲ್ಲ, ಇವತ್ತು ಸೈಲೆಂಟಾಗಿ ಬಂದು ನಿಂತ್ಕೊಂಡು ಬಿಟ್ಟಿದ್ದಾನೆ. ಸೊ ಅವ್ನ ರಿಯಾಕ್ಷನ್ ನೋಡ್ತಾ ಇರ್ಬೋದು. ಬಾಯ್ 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 ಬಾಯ್. ನಮ್ಮ ಮನೆಯಿಂದ ಒಂದು ಟೂ ಮಿನಿಟ್ಸಲ್ಲಿ ದೇವಸ್ಥಾನದ ಹತ್ರ ಹೋಗ್ಬೋದು. ಸೊ ಗಾಡಿಲೇನಾ? ಹ್ಞೂ ಪಾರ್ಕಿಂಗ್ ಮಾಡೋಕ್ಕೆ ಜಾಗ ಇರುತ್ತಾ?
ಫ್ರೆಂಡ್ಸ್, ಇವತ್ತು ಏಕಾದಶಿ ಇರೋದ್ರಿಂದ ನಮ್ಮ ಮನೆ ಪಕ್ಕದ ರೋಡಲ್ಲೇ ದೇವಸ್ಥಾನ ಇರೋದು, ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಸೊ ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ. ಇವಾಗ ಎಲ್ಲ ದೇವಸ್ಥಾನದಲ್ಲೂ ಅವತ್ತಿನ ದಿನ ಪೂಜೆಗಳನ್ನ ಮಾಡ್ತಾರೆ ಅಲ್ವಾ, ಹಾಗಾಗಿ ನಮಗೆ ಹತ್ತಿರ ಇರುವಂತಹ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಸೊ ನಮಗೆ ಯಾವುದೇ ಒಂದು ವಿಶೇಷ ದಿನ ಆಗಿರ್ಬೋದು, ವಾರ ದಿನ ಆಗಿರ್ಬೋದು, ನಮಗೆ ದೇವಸ್ಥಾನಕ್ಕೆ ಹೋಗಿ ಅಭ್ಯಾಸ ಇದೆ. ಅದರಲ್ಲಿ ಏನೋ ಒಂಥರ ನಮಗೆ ಖುಷಿ ಕೊಡುತ್ತೆ. ಹಂಗಾಗಿ ನಾವು ಆ ರೊಟೀನ್ನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ಅಂತಲೇ ಹೇಳ್ಬೋದು. ಇದರಲ್ಲಿ ಕೆಲವ್ರಿಗೆ ಒಂದೊಂದರಲ್ಲಿ ಖುಷಿ ಕೊಡುತ್ತೆ. ಹಾಗಾಗಿ ನನ್ನ ಅಕ್ಕಗೆ ಆಗಿರ್ಬೋದು, ನನಗೆ ಆಗಿರ್ಬೋದು, ಇದರಲ್ಲಿ ತುಂಬಾ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ದೇವಸ್ಥಾನಕ್ಕೂ ಕೂಡ ಬಂದ್ವಿ ಫೈನಲಿ. ಹಾಗೆ ದೇವ್ರ ದರ್ಶನನೂ ಕೂಡ ಮಾಡ್ಕೊಂಡ್ವಿ. ನಿಮಗೂ ಕೂಡ ದರ್ಶನ ಮಾಡಿಸ್ದೆ ಅಂತಲೇ ಹೇಳ್ಬೋದು. ದೇವರು ನಿಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಿರೋದೆಲ್ಲ ನೆರವೇರಲಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟು ಪಕ್ಕದಲ್ಲೇ ಪಾನಿಪುರಿ ಅಂಗಡಿ ಇತ್ತು. ಪಾನಿಪುರಿ ತಿನ್ಕೊಂಡು ನನ್ನ ಈ ಡೇನ ನಾನು ಈ ಥರ ಕಂಪ್ಲೀಟ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.